ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಎನ್ ಒಡೆಯನ ಬೇಡುವೆ, ಹಾಡಿದೊಡೆ ಎನ್ ಒಡೆಯನ ಹಾಡುವೆ, ಬೇಡಿದೊಡೆ ಎನ್ ಒಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ನಿನ್ನ ಬಡತನವ ಭಿನ್ನಯಿಸು ನೀ, ಆ ಒಡೆಯಂಗೊಡಲ ತೋರಿ ನಿನ್ನ ಬಡತನವ ಭಿನ್ನಯಿಸು ನೀ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ, ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ತಾಯಿ ಮಹಾಲಕ್ಷ್ಮಿ, ಲೋಕವನ್ನು ಉದ್ಧರಿಸುವ ಸಲುವಾಗಿ ಲೋಕ ಕಲ್ಯಾಣಕ್ಕಾಗಿ ಅವತರಿಸಿದ ಮಹಾಮಾಯಿ ನೀನು. ಬಡವರಿಗೆ ಬಂಧುವಾಗಿ, ಧರ್ಮದಿಂದ ನಡೆಯುವವರಿಗೆ ಧರ್ಮದ ಸಿಂಧುವಾಗಿ, ನಾಡಿನಲ್ಲಿ ದುಷ್ಟರ ದಬ್ಬಾಳಿಕೆನ ಅಡಗಿಸಿ ಬಡವರನ್ನು ಕೈ ಹಿಡಿದು ಕಾಪಾಡುವ ಮಹಾಮಾಯಿ ನಿನಗೆ ಶರಣು ಶರಣು ಶರಣಾರ್ಥಿಗಳು ತಾಯಿ. ನೋಡಿ, ಶ್ರೀರಾಮನಂತೆ ಇರುವ ಈ ನಮ್ಮ ಮನೆಗೆ ಯಾವ ಕಳಂಕವೂ ಬಾರದಾಗೆ ಅಣ್ಣ ತಮ್ಮಂದಿರು, ನನ್ನ ಮಾವನವರು ಎಲ್ಲರೂ ಒಂದೇ ಬಳ್ಳಿಯ ಹೂಗಳಂತೆ ನಗು ನಗುತ್ತಾ ಇರಲಿ ಅಂತ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಮಹಾರಾಷ್ಟ್ರದ ಕುಲದೇವತ ಛತ್ರಪತಿ ಶಿವಾಜಿ ಮಹಾರಾಜರ ಪೂಜೆ ಮುಗಿತೇನಮ್ಮ?
ಬನ್ನಿ ಮಾವ, ಪೂಜೆ ಮುಗಿಯಿತು, ಪ್ರಸಾದ ತೆಗೆದು.
ಎದ್ದೇಳು ಗೌರಿ, ನಿನ್ನ ಬಾಳು ಬಂಗಾರವಾಗಿ, ನಿನ್ನಿಂದ ಈ ನಮ್ಮ ಮನೆ ಸಿಂಗಾರವಾಗಿ, ಧರ್ಮ ಕೀರ್ತಿಗೆ ರಂಗೇರಿ ಈ ನಾಡಿಗೆ ಭವ್ಯವಾದ ಹಂದರವಾಗಲಿ.
ಮಾವ, ಇಷ್ಟಕ್ಕೆಲ್ಲ ನಿಮ್ಮ ಆಶೀರ್ವಾದವೇ ಕಾರಣ ಮಾವ.
ಹಾ ಪರಿಮಳ, ನನ್ನದೊಂದು ಮಾತು ನಡೆಸಿಕೊಡ್ತೀಯನಮ್ಮ?
ಮಾಮ, ಶ್ರೀರಾಮನಂತೆ ಮಾತನಾಡುವ ನೂರು ಮಾತಾಕಿ ಸಾವಿರ ಮಾತು ಕೇಳಿದ್ರು ನಡೆಸ್ಕೊಡ್ತೀನಿ ಅಂತ ನಾನು ನಿಮಗೆ ಮಾತು ಕೊಡ್ತೀನಿ.
ನನ್ನ ಚಿಕ್ಕಪ್ಪನ ಮಗ ಶಿವರಾಮ ತಂದೆ ತಾಯಿಗಳ ಪರ ತಂದೆ ತಾಯಿಗಳಿಲ್ಲದ ಪರದೇಶಿಯಮ್ಮ. ಅವನ ತಂದೆ ಅನೇಕ ಕಾರಣಗಳಿಂದ ತನ್ನ ಎಲ್ಲ ಆಸ್ತಿಯನ್ನು ಕಳೆದುಕೊಂಡು ಕೊನೆಗೆ ಎಂಟು ಎಕರೆ ಆಸ್ತಿಯನ್ನು ಉಳಿಸಿ ಅವನನ್ನು ನನ್ನ ಕೈಯಲ್ಲಿ ಕೊಟ್ಟು ಸತ್ತು ಹೋಗಿದ್ದಾನಮ್ಮ. ಅದಕ್ಕಾಗಿ ನೀನು ಅವನಿಗೆ ಹೆತ್ತ ತಾಯಿಯಾಗಿ ಅವನನ್ನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕಮ್ಮ. ಇದೇ ನನ್ನ ಆಸೆ.
ನೋಡಿ ಮಾವ, ನಿಮ್ಮ ಮಾತಿನಂತೆ ನಡೆದುಕೊಡ್ತೀನಿ. ಶ್ರೀ ಮಾತರ ಶ್ರೀರಾಮನ ವಾಣಿಯಂತೆ ನಾನು ಕೂಡ ನಿಮ್ಮ ಮಾತನ್ನು ಪಾಲಿಸ್ತೀನಿ. ಶಿವರಾಮನನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ಜೋಪಾನ ಮಾಡ್ತೀನಿ ಮಾಮ, ಜೋಪಾನ ಮಾಡ್ತೀನಿ.
ಆಯ್ತಮ್ಮ.
ಅಣ್ಣ ಅತ್ತಿಗೆ,
ಓ ಶಿವರಾಮ, ಬಾರಪ್ಪ. ಯಾವ ಕೆಲಸಕ್ಕಂತ ಹೋಗಿದೆ ತಮ್ಮ ಮನಿ ಬಿಟ್ಟು?
ಕೆಲಸವೇ ತರದಣ್ಣ. ಈ ಜಗವನ್ನೇ ಹೊಲಸೆಬ್ಬಿಸಿ ನಾವೇ ಪುಂಡರೆಂದು ಮೆರೆಯುವ ಆ ಬಂಡ ಶ್ರೀಮಂತರ ಎದೆಗುಂಡಿಗೆ ಒಡೆಯಲು ಹೋಗಿದ್ದೆ.
ಓ, ಅಂತ ಕೆಲಸ ಯಾವುದದು?
ನಾನೊಬ್ಬ ಶ್ರೀಮಂತನೆಂಬ ದುರಹಂಕಾರದಲ್ಲಿ ಒಂದು ಬಡ ಹುಡುಗಿಯನ್ನು ಪ್ರೀತಿಸಿ ಮೋಸ ಮಾಡಿ ಭಯವಿಲ್ಲದೆ ಬಾವಿಯಲ್ಲಿ ನೂಕಿ ಓಡಿ ಹೊರಟಿದ್ದ ಆ ಪಾಪಿ
ಎಲ್ಲ ಪಾಪಿ, ಮುಂದೆ ಅವಳ ಸ್ಥಿತಿ ಏನು ಶಿವರಾಮ? ಅವಳ ಸ್ಥಿತಿ ಏನು?
ಅಣ್ಣ ಎಂದು ಕೂಗಿದ ತಂಗಿಯ ಧ್ವನಿ ಕೇಳಿದ ತಟ್ಟನೆ ಬಾವಿಗೆ ಹಾರಿ ಆ ತಂಗಿಯ ಜೀವ ಕಾಪಾಡಿದೆ.
ಮುಂದೆ?
ಅವಳಿಂದ ಎಲ್ಲಾ ವಿಷಯ ತಿಳಿದುಕೊಂಡು ಗಡಿಬಿಡಿಯಾಗಿ ಓಡಿ ಹೊರಟಿದ್ದ ಅಧಮನನ್ನು ಹಿಡಿದು ತಂದು ಅವಳ ಕೊರಳಿಗೆ ತಾಳಿ ಕಟ್ಟಿಸಿ ಅವರ ಮನೆಗೆ ಬಿಟ್ಟು ಬಂದೆ.
ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ತಾತನ ಕಾಲದಿಂದಲೂ ನಡೆದು ಬಂದ ನಮ್ಮ ವಂಶದ ಕೀರ್ತಿ ಈಗಲೂ ನಿನ್ನಿಂದೇ ಉಳಿಯುತ್ತಪ್ಪ. ಇದರಂತೆ ನೀನು ಸತ್ಯ ಧರ್ಮವನ್ನೇ ಕಾಪಾಡಿ ನ್ಯಾಯದ ದಾರಿಯಲ್ಲಿ ನಡೆದು ಈ ನಮ್ಮ ಮನೆಯ ಹೆಸರು ತರಬೇಕು ಶಿವ ಶಿವರಾಮ, ಈ ನಮ್ಮ ಮನೆಯ ಹೆಸರು ತರಬೇಕು.
ಆಯ್ತಣ್ಣ, ಈ ಮನೆ ಹೆಸರು ಒಂದೇ ಕಣ್ಣ. ನನಗೆ ಜನ್ಮ ನೀಡಿದ ತಂದೆ ತಾಯಿ ಹೆಸರಲ್ಲದೆ ನನಗೆ ಸಾಕಿ ಸಲುಹಿದ ನಿನ್ನ ಹೆಸರು ಕೂಡ ತರ್ತೀನಿ. ಹೊತ್ತು ಹೊಂಟರೆ ನಿತ್ಯ ಗುಂಡಾತನು ಮಾಡುವ ಬಂಡರಿಗೆ ಕಾಲು ಕೆದರಿದ ಹುಲಿಯಾಗಿ ನಿತ್ಯ ಹೊತ್ತು ಹೊಂಟರೆ ಹಳ್ಳಿಯಿಂದ ದಿಲ್ಲಿಯವರೆಗೆ ಕಳ್ಳ ಸಾಗಾಣಿಕೆ ಮಾಡುವ ಆ ಶೂರರಿಗೆ ಸಿಂಹದ ಮರಿಯಾಗಿ ಅವರೊಬ್ಬರ ಘಟ ಉರುಳಿಸದ ಹೋದರೆ ನನ್ನ ಹೆಸರು ಶಿವರಾಮನೇ ಅಲ್ಲ.
ನೋಡಿದೆನಮ್ಮ ನಿನ್ನ ಮೈದನನ ಮಾತುಗಳನ್ನು.
ಹೌದು ಮಾವ, ನನ್ನ ಮೈದ ಮಾತಾಡುವ ಒಂದೊಂದು ಮಾತು ಕೇಳಿ ನನ್ನ ಹೃದಯದಲ್ಲಿ ಅಡಗಿರುವ ದೇವತೆ ಎಚ್ಚೆದ್ದು ಬೆಚ್ಚಿದಳು. ಮೈದುನ, ಈ ನಿನ್ನ ಅತ್ತೆಯ ಕೈಯಿಂದ ಪ್ರಸಾದ ಸ್ವೀಕಾರ ಮಾಡುವಂತೆ ಬಾರಪ್ಪ.
ಬೇಡತ್ತಿಗೆ ಬಲರಾಮಣ್ಣ ಬಂದ ನಂತರ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣವಂತೆ.
ಹೊತ್ತು ಗೊತ್ತಿಲ್ಲದೆ ಮನುಗಿ ಮನೆಗೆ ಬರುವವನ ದಾರಿ ನಿನಗೇಕಪ್ಪ ಶಿವರಾಮ?
ಏಕಣ್ಣ, ಈ ಮಾತನ್ನು ಗಡಿಬಿಡಿಸಿಯಾಗಿ ಹೇಳ್ತಿದ್ದೀಯಲ್ಲ, ಅಣ್ಣನೇನಾದರೂ ನಿನ್ನ ಮನಸ್ಸು ನೋಯಿಸಿದ್ದಾನೆಯೇ? ಇಲ್ಲ ನಮ್ಮ ವಂಶಕ್ಕೆ ಯಾರಾದರೂ ತೊಂದರೆ ತಂದಿದ್ದಾರೆಯೇ? ಹೇಳಣ್ಣ, ಈಗಲೇ ಹೋಗಿ ಅವರನ್ನು ಕೊಚ್ಚಿ ಹಾಕಿಬಿಡುತ್ತೇನೆ.
ನೋಡಪ್ಪ ಮೈದುನ, ನಿನಗೆ ಇಷ್ಟೊಂದು ಆಕ್ರೋಶ ಯಾಕಪ್ಪ? ನೋಡಪ್ಪ, ಬಾಳಬೇಕಾದ್ರೆ ತಾಳಬೇಕಂತೆ. ನಾವೆಷ್ಟೇ ತಾಳಿ ನಡಿತೀವೋ ಅಷ್ಟು ಬಾಳ್ತೀವಿ.
ಇನ್ನೆಲ್ಲಿದೆಯಮ್ಮ ಈ ನಿನ್ನ ಮೈದುನಿಗೆ ಶಾಂತಿ? ಕಳ್ಳರೆಂಬುವರು ಕೊಂದುವರೆಗೆ ಈ ನಿನ್ನ ಮೈದುನಿಗೆ ಶಾಂತಿ ಇಲ್ಲಮ್ಮ, ಶಾಂತಿ ಇಲ್ಲ.
ಈ ನಿನ್ನ ದಿಟ್ಟ ಮಾತಿಗೆ ಸತ್ತು ಹೋಗೋದು ಅವರ ದುರ್ಬುದ್ಧಿ. ಈಗ ನಮ್ಮ ಮನೆತನಕ್ಕೆ ಯಾವುದೂ ಕೊರತೆ ಇಲ್ಲ ಶಿವರಾಮ. ಇದು ಶ್ರೀವರ ವಂಶದ ಮನೆತನ. ಈ ಮನೆತನದ ಹುಲಿಗಳು ಗರ್ಜಿಸಿದರೆ ಅದು ಎಂಥ ಬೆಟ್ಟಾದರೂ ಕೂಡ ಉರುಳಿ ಬೀಳುವುದು. ಹಾಗಂತ ನಾವೆಲ್ಲರೂ ಸೇರಿ ಆ ಬಲರಾಮನಿಗೆ ಬುದ್ಧಿ ಹೇಳೋಣ.
ಅಂದರೆ ಎಲ್ಲ ಸರ್ವ ಆಡಳಿತಕ್ಕೆ ಒಡೆಯ ಅವನೇನಾ?
ಹಾಗಂತ ಈಗಾಗಲೇ ಎಲ್ಲ ಆಸ್ತಿಯನ್ನು ಅವನ ಹೆಸರಿಗೆ ಮಾಡಿ ಆ ಮೀಲಿಗೆ ಮ್ಯಾನೇಜರನಾಗಿ ಮಾಡಿದ್ದೇನೆ.
ಅದಕ್ಕಾಗಿ ಅವನು ಮನೆಗೆ ಬರುವುದು ಹೆಚ್ಚು ಕಡಿಮೆ ಅಂತ ಹೇಳಿದಷ್ಟೇ.
ಎಂಥ ಸದ್ಗುಣ ಅಣ್ಣನಿದೆಯಪ್ಪ ನೀನು. ನೀನಿನ್ನು ಜೀವಂತ ಇರುವಾಗಲೇ ಈ ನಿನ್ನ ಇಡೀ ಆಸ್ತಿಯನ್ನು ತಮ್ಮಂದಿಯರ ಹೆಸರಿಗೆ ಮಾಡಿ ಈ ಸಣ್ಣ ಮನೆಯಲ್ಲಿ ದೊಡ್ಡ ಮನಸ್ಸಿನಿಂದ ಬಾಳ್ತಾ ಇದೆಯಲ್ಲ, ನೀನು ನಿಜವಾಗಲೂ ದೇವರಣ್ಣ ದೇವರು. ಅತ್ತಿಗೆ ನಡೆ ಹೋಗೋಣ.